Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಾನು ಪ್ರತಿಯೊಂದನ್ನು ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಯಾವ್ಯಾವ ಪಾರ್ಟ್ಸನ್ನು ಯಾವ್ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತೇಳಿ. ಇವಾಗ ನೋಡಿ, ಪ್ರತಿಯೊಂದು ಪಾರ್ಟ್ಸನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಬೆಲ್ಟು, ಕ್ರಾಸ್ ಪಟ್ಟಿ ಬೆಲ್ಟ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಲೆಫ್ಟು ರೈಟು ಅಂತ ಇರುತ್ತೆ ನೋಡಿ. ಈಗ ನೋಡಿ, ಸ್ಲೀವ್ಸೂ ಅಷ್ಟೇ ಲೆಫ್ಟು ರೈಟು ಇರುತ್ತೆ ನೋಡಿ. ಇದು ಲೆಫ್ಟ್ ರೈಟ್, ಲೆಫ್ಟ್ ಸೈಡು ಎಲ್ಲ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ರೈಟ್ ಸೈಡು. ನೋಡಿ, ರೈಟ್ ಸೈಡಿಗೆ ರೈಟ್ ಸೈಡೇ ಬರಬೇಕಾಗತ್ತೆ, ಲೆಫ್ಟ್ ಸೈಡಿಗೆ ಲೆಫ್ಟ್ ಸೈಡೇ ಬರಬೇಕಾಗತ್ತೆ. ಇದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ, ಫ್ರಂಟ್ ಭಾಗ ಇದು, ಫ್ರಂಟು ಲೆಫ್ಟ್ ಸೈಡು. ಇದು ನೋಡಿ ಫ್ರಂಟು ರೈಟ್ ಸೈಡ್ ಬರುತ್ತೆ. ಪ್ರತಿಯೊಂದು ಭಾಗನೂ ಯಾವ ರೀತಿ ಒಂದಕ್ಕೊಂದು ಅಟ್ಯಾಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ, ನೋಡ್ಕೊಳ್ಳಿ. ಓಕೆ, ಪ್ರತಿಯೊಂದು ಬ್ಲೌಸಿನ ಪ್ರತಿಯೊಂದು ಭಾಗನೂ ಇಲ್ಲಿವರೆಗೂ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಲೆಫ್ಟ್ ಇದೆ, ಲೆಫ್ಟಿಗೆ ಲೆಫ್ಟ್ ತೊಗೊಂಡಿದ್ದೀನಿ. ಕ್ರಾಸ್ ಪಟ್ಟಿ ಲೆಫ್ಟ್ ಸೈಡ್ ತೊಗೊಂಡಿದ್ದೀನಿ, ಅಲ್ಲಿಂದ ಫ್ರಂಟ್ ಭಾಗನೂ ಲೆಫ್ಟ್ ಸೈಡ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ವಿ ಶೇಪ್ ಇದೆ ಅಲ್ವಾ, ಆ ವಿ ಶೇಪಿಗೆ ಕರೆಕ್ಟಾಗಿ ಇಟ್ಟು ನೋಡಿ, ಈ ರೀತಿ ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ಟಿಚಿಂಗ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ಸ್ಟಿಚಿಂಗ್ ಹಾಕ್ಕೊತ ಹೋಗಿ. ಬಟ್ಟೆ ಯಾವುದು ಕೂಡ ಎಕ್ಸ್ಪೆಂಡ್ ಆಗಬಾರ್ದು, ಆ ರೀತಿ ಇಟ್ಕೊಳ್ಳಿ, ಹಿಡ್ಕೊಳ್ಳಿ. ನೋಡಿ, ಯಾವುದೇ ರೀತಿ ನೋಡಿ ಕರೆಕ್ಟಾಗಿ ಬಂದಿದೆ. ಓಕೆ, ಬಟ್ಟೆನ ಎಳಿಬೇಡಿ ಕೈಯಲ್ಲಿ. ನೋಡಿ, ಇದು ಇನ್ನೊಂದು ಭಾಗನ, ಅದು ಕೂಡ ನೋಡಿ ಈ ರೀತಿ ಇಟ್ಕೊಂಡು ಅಟ್ಯಾಚ್ ಮಾಡಬೇಕಾಗತ್ತೆ. ಅರ್ಧ ಇಂಚು ಮಾರ್ಜಿನಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕಬೇಕಾಗತ್ತೆ. ಯಾವುದೋ ಬಟ್ಟೆ ಕೂಡ ನೀವು ಎಳೆಯೋಂಗಿಲ್ಲ. ಓಕೆ, ನೀವು ಏನಾರ ಬಟ್ಟೆ ಎಳೆದ್ರಿ ಅಂದರೆ ಎರಡು ಹೆಚ್ಚು ಕಮ್ಮಿ ಬರುತ್ತೆ. ಸ್ಟಿಚ್ ಆದಮೇಲೆ ಬ್ಲೌಸು ಹಾಕ್ಕೊಂಡಾಗ ಅಲ್ಲೆಳೀತು ಇಲ್ಲೆಳೀತು, ಬ್ಲೌಸ್ ಕರೆಕ್ಟಾಗಿ ಕೂತಿಲ್ಲ ಅನ್ನೋ ಕಂಪ್ಲೇಂಟ್ ಬರುತ್ತೆ. ನೋಡಿ, ಈ ರೀತಿ ಅರ್ಧ ಇಂಚ್ ಮಾರ್ಜಿನಿಗೆ ನಾನು ಸ್ಟಿಚ್ ಹಾಕಿದ್ದೀನಿ. ಓಕೆ, ಎಲ್ಲದಕ್ಕೂ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಹಿಂದಿನ ವೀಡಿಯೋದಲ್ಲೆಲ್ಲ ತೋರಿಸಿದ್ನಲ್ಲ, ಡಾಟ್ಸ್ ಹಿಡಿಯೋದು ಯಾವ ರೀತಿ, ಉಕ್ಸ್ ಪಟ್ಟಿ ಮಾಡೋದು ಯಾವ ರೀತಿ, ನೆಕ್ ಯಾವ ರೀತಿ, ಪಾಯಿಂಟ್ ನೆಕ್ಕನ್ನು ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು, ಹೆಮ್ಮಿಂಗಿಗೆ ಯಾವ ರೀತಿ ನೆಕ್ಕನ್ನು ಫೋಲ್ಡಿಂಗ್ ತಗೋಬೇಕು, ಪ್ರತಿಯೊಂದನ್ನು ಹಿಂದಿನ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ನೋಡಿ, ಇವಾಗ ನಾನು ಲೆಫ್ಟಿಗೆ ಲೆಫ್ಟು ಕ್ರಾಸ್ ಪಟ್ಟಿ ಬೆಲ್ಟನ್ನು ಅಟ್ಯಾಚ್ ಮಾಡಾಗಿದೆ. ಇವಾಗ ರೈಟಿಗೆ ರೈಟು ಅಟ್ಯಾಚ್ ಮಾಡಾಗಿದೆ. ಓಕೆ, ಈಗ ನೋಡಿ, ಇದು ಫ್ರಂಟ್ ಭಾಗ ರೆಡಿಯಾಗಿದೆ. ಇವಾಗ ನೋಡಿ, ಬ್ಯಾಕ್ ಭಾಗ ತೊಗೊಂಡಿದ್ದೀನಿ, ರೆಡಿ ಇರೋಂಥದ್ದು. ಹಿಂದಿನ ಭಾಗದಲ್ಲಿ ತೋರಿಸಿದ್ನಲ್ವ ಯಾವ ರೀತಿ ಡಾಟ್ಸ್ ಎಲ್ಲ ಹಿಡಿಬೇಕು ಅನ್ನೋದನ್ನು, ಇದರಲ್ಲಿ ಅಟ್ಯಾಚ್ಮೆಂಟ್ ಹೇಗೆ ಮಾಡೋದು ಒಂದಕ್ಕೊಂದು ಪೀಸನ್ನು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಶೋಲ್ಡರ್ ಅಟ್ಯಾಚು. ಓಕೆ, ಈ ರೀತಿ ಶೋಲ್ಡರ್ ಅಟ್ಯಾಚನ್ನು ಮಾಡಬೇಕಾಗತ್ತೆ. ನೋಡಿ, ಇದನ್ನು ಅರ್ಧ ಇಂಚು ಮಾರ್ಜಿನ್ ಹಿಡೀರಿ. ನೋಡಿ, ಈ ರೀತಿ ರಫ್ ಮಾಡ್ಕೊಳ್ಳಿ. ರಫ್ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕಬೇಕಾಗತ್ತೆ. ಓಕೆ, ಈ ರೀತಿ ರಫ್ ಇರಲಿ. ರಫ್ ಮಾಡದೆ ಯಾವುದೇ ರೀತಿ ಸ್ಟಿಚ್ ಮಾಡಬೇಡಿ. ರಫ್ ಮಾಡಲಿಲ್ಲ ಅಂದರೆ ನೀವು ಹೊಲಿಯೋತ್ತಿಗೆ ಮತ್ತೆ ಬಿಚ್ಚೋಗತ್ತೆ, ಮತ್ತೆ ಹೊಲಿಗೆ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ರಫ್ ಮಾಡಿ.
ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಶೋಲ್ಡರ್ ಜಾಯಿಂಟ್ ಆಯಿತು. ಓಕೆ, ಅದು ಕೂಡ ಡಬಲ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನೋಡಿ. ಫುಲ್ ವಿಡಿಯೋನ ನಾನು ಪ್ರತಿಯೊಂದು ಭಾಗನೂ ಭಾಗ ಭಾಗವಾಗಿ ತೋರಿಸಿದ್ದೀನಿ. ಯಾಕೆ ಅಂದರೆ ನಿಮಗೆ ಗೊತ್ತಾಗಲಿ, ಆಮೇಲೆ ನನಗದು ಗೊತ್ತಾಗಿಲ್ಲ ಇದು ಗೊತ್ತಾಗಿಲ್ಲ ಅನ್ನೋದನ್ನು ತುಂಬ ಇದು ಮಾಡ್ಕೊತೀರ. ಹಾಗಾಗಿ ನೋಡಿ, ಅರ್ಧ ಇಂಚ್ ಮಾರ್ಜಿನಲ್ಲಿ ಹೊಲ್ದಿದ್ದೀನಿ. ಇವಾಗ ನೋಡಿ, ಸ್ಲೀವ್ಸ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ, ಈಗ ನೋಡಿ, ಇದು ಲೆಫ್ಟು ರೈಟು ನೋಡ್ಕೊಂಡಿದ್ದೀರಲ್ಲ, ರೈಟ್ ಸೈಡಿಗೆ ರೈಟ್ ಸೈಡ್ ಸ್ಲೀವ್ಸ್ ತೊಗೊಂಡಿದ್ದೀನಿ ನೋಡಿ. ಅಲ್ಲಿ ಟಕ್ ಹೊಡೆದಿದ್ನಲ್ವ, ಆ ಟಕ್ಕಿಗೆ ಟಕ್ ಕರೆಕ್ಟಾಗಿ ಕೂರಬೇಕು. ಲೆಫ್ಟಿಗೆ ಲೆಫ್ಟ್ ತೊಗೋಬೇಕಾಗತ್ತೆ, ರೈಟಿಗೆ ರೈಟ್ ತೊಗೋಬೇಕಾಗತ್ತೆ, ನೋಡ್ಕೊಳ್ಳಿ ಕರೆಕ್ಟಾಗಿ. ನೋಡಿ, ಇವಾಗ ನಾನು ರೈಟ್ ಸೈಡಿಗೆ ರೈಟ್ ಸೈಡ್ ತೊಗೊಂಡಿದ್ದೀನಿ. ರೈಟ್ ಸೈಡನ್ನು ರೈಟ್ ಸೈಡಿಗೆ, ಅದಕ್ಕೋಸ್ಕರ ನೀವು ಸ್ಟಿಚ್ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಲೆಫ್ಟು ರೈಟು ಎಲ್ಲ ಬರ್ಕೊಳ್ಳಿ ಒಂದಕ್ಕೊಂದು. ಓಕೆ, ಇದು ಕೂಡ ಸ್ಲೀವ್ಸನ್ನು ಎಳಿಬೇಡಿ, ಕ್ಲೀನಾಗಿ ಅಟ್ಯಾಚ್ಮೆಂಟ್ ಮಾಡ್ಕೊತಾ ಬನ್ನಿ. ಓಕೆ, ಸ್ಲೀವ್ಸ್ ಎಳಿದೇ ಇರೋ ರೀತಿಯಲ್ಲಿ ನೋಡಿ, ನಾನು ಕ್ಲೀನಾಗಿ ಒಂದಕ್ಕೊಂದು ಕ್ಲೀನಾಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ಇದೇ ರೀತಿ ಅಟ್ಯಾಚ್ ಬರಲಿ. ನೀವು ಮಿಸ್ ಮಾಡ್ಕೊಂಡ್ರಿ ಅಂದರೆ ಸ್ಲೀವ್ಸ್ ಎಕ್ಸ್ಟ್ರಾ ಬಂದುಬಿಡತ್ತೆ. ಓಕೆ, ನೋಡಿ, ಇವಾಗ ಟಕ್ಸಿಗೆ ಟಕ್ಸು ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆಗಿದೆ ನೋಡಿ, ಕ್ಲೀನಾಗಿ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ ಸ್ಲೀವ್ಸಿಗೆ. ಓಕೆ, ನೋಡಿ, ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಇರೋ ರೀತಿಯಲ್ಲಿ ಸ್ಲೀವ್ಸ್ ಅಟ್ಯಾಚ್ಮೆಂಟ್ ಆಗಿದೆ. ಓಕೆ, ಪ್ರತಿಯೊಂದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ತೋರಿಸ್ತಾ ಬಂದಿದ್ದೀನಿ, ನೋಡ್ಕೊಳ್ಳಿ ಕ್ಲೀನಾಗಿ. ನೋಡಿ, ಇವಾಗ ಎರಡು ಸೈಡು ರೆಡಿಯಾಗಿದೆ. ನೆಕ್ಕು ಕೂಡ ನೋಡಿ ಕ್ಲೀನಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ನೋಡ್ಕೊಳ್ಳಿ. ಓಕೆ, ನೋಡಿ, ಕ್ಲೀನಾಗಿ ನೆಕ್ಕು ಕೂಡ ರೆಡಿಯಾಗಿದೆ. ನೆಕ್ಕು ಕೂಡ ನಾನು ಪೈಪ್ ಹೆಮ್ಮಿಂಗ್ ಮಾಡ್ಕೊಂಡಿದ್ದೀನಿ. ಓಕೆ, ಸ್ಲೀವ್ಸ್ ನೋಡಿ ಈ ರೀತಿ ಕ್ಲೀನಾಗಿ ಕೂರತ್ತೆ. ಒಂದೊಂದಾಗಿ ನೋಡ್ಕೊಳ್ಳಿ. ನೀವು ಯಾವ ರೀತಿ ಅಟ್ಯಾಚ್ ಮಾಡ್ತೀರೋ ಅದ್ರ ಮೇಲೆ ಮೇನ್ ಆಗುತ್ತೆ. ನೋಡಿ, ಇಲ್ಲಿ ನೆಕ್ಕು ನಾನು ಸ್ಕ್ವಯರ್ ವಿ ತೊಗೊಂಡಿದ್ದೀನಿ. ಸ್ಕ್ವಯರ್ ವಿ ನೆಕ್ಕು ರೆಡಿಯಾಗಿದೆ, ಗೊತ್ತಾಯ್ತಲ್ವಾ? ಇವಾಗ ನೋಡಿ, ನಾನು ಎಷ್ಟು ಬ್ಲೌಸ್ ರೆಡಿಯಾಗಿದೆ. ಇವಾಗ ಸೈಡ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಸೈಡಲ್ಲಿ ಅಟ್ಯಾಚಲ್ಲಿ ನಾನು 1.5 ಇಂಚ್ ಬಟ್ಟೆ ತೊಗೊಂಡಿದ್ದೆ ಅಲ್ವಾ, ಮುಂಚಿನ ವೀಡಿಯೋದಲ್ಲಿ ನೋಡಿದ್ದೀರಲ್ವ ಕಟ್ಟಿಂಗಲ್ಲಿ. ಈಗ ನಾನು 1.5 ಇಂಚಿಗೆ ಮಾರ್ಜಿನಿಗೆ ಸ್ಟಿಚ್ ಹಾಕ್ಕೊತಿದ್ದ ಇದ್ದೀನಿ ನೋಡಿ. ಸ್ಟ್ರೈಟ್ ಬರಬೇಕು ಸ್ಟಿಚ್ಚು ಎಷ್ಟು ಸ್ಟ್ರೈಟ್ ಇರುತ್ತೋ ಅಷ್ಟು ಕ್ಲೀನಾಗಿ ಬ್ಲೌಸ್ ಕೂರುತ್ತೆ. ಓಕೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ನೋಡಿ, ನಾನು ಟಕ್ಸ್ ಇದೆ ನೋಡಿ, ಇಲ್ಲಿ ಟಕ್ ಹೊಡೆದಿದ್ದೀನಲ್ವ, ಟಕ್ಕಿ ಕರೆಕ್ಟಾಗಿ ಬರಬೇಕಾಗತ್ತೆ ಸ್ಟ್ರೈಟಾಗಿ. ಸ್ಲೀವ್ಸು ರೌಂಡು ಎಲ್ಲ ತೊಗೊಂಡಿರ್ತೀನಿ, ಆ ಮೆಜರ್ಮೆಂಟನ್ನು ನಾನು ಅಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀನಿ, ಆ ಮಾರ್ಕಿಗೆ ಕರೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲ ಅಂದರೆ ಅಳತೆ ಬ್ಲೌಸ್ ತಗೊಂಡು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಸ್ಲೀವ್ಸ್ ರೌಂಡ್ ಎಷ್ಟಿದೆ ಅಂಥೇಳಿ. ಇದು ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು 13 ಇಂಚಿದೆ. ಓಕೆ, 13 ಇಂಚಿಗೆ ನಾನು ಮಾರ್ಕಿಂಗ್ ಇದೆ, ಆ ಮಾರ್ಕಿಂಗ್ ಕರೆಕ್ಟಾಗಿ ಸ್ಟಿಚ್ ಹಾಕಿದ್ದೀನಿ ನೋಡಿ. ನೋಡಿದ್ರಲ್ವ ಎಷ್ಟು ಕ್ಲಿಯರಾಗಿ ನೋಡಿ ಓಕೆ, 13 ಇಂಚು ಕರೆಕ್ಟಾಗಿದೆ. ಈಗ ಮತ್ತೊಂದು ಸ್ಟಿಚ್ ಹಾಕ್ತೀನಿ ನೋಡಿ. ಒಂದೊಂದು ಸೈಡಲ್ಲಿ ಮೂರು ಮೂರು ಸ್ಟಿಚ್ ಹಾಕಬೇಕಾಗತ್ತೆ, ನೋಡಿಕೊಂಡು ಕ್ಲೀನಾಗಿ ಹಾಕ್ಕೊಳ್ಳಿ. ಒಂದು ಇದು ಪಾಯಿಂಟೇ ಸ್ಟಿಚ್ ಬರಬೇಕಾಗತ್ತೆ, ಒಂದ್ರ ಪಕ್ಕದಲ್ಲಿ ಒಂದು. ನೋಡಿ, ಈ ರೀತಿ ರಫ್ ಮಾಡಿ. ರಫ್ ಮಾಡಿದ್ರೆ ಬಿಚ್ಚೋಗೋದಿಲ್ಲ ಬ್ಲೌಸು. ಓಕೆ, ಸ್ಟಿಚಿಂಗು ಕ್ಲೀನಾಗಿ ಗ್ರಿಪ್ ಆಗಿರುತ್ತೆ. ನೋಡಿ, ಇವಾಗ ನಾನು ಸ್ಟ್ರೈಟಾಗಿ ಯಾವ ರೀತಿ ಇದೆಯೋ ಅದೇ ರೀತಿ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. 3 3 ಸ್ಟಿಚ್ ಹಾಕಬೇಕಾಗತ್ತೆ ಒಂದೊಂದು ಸೈಡಲ್ಲಿ. ಹಾಕೋದ್ರಿಂದ ಬ್ಲೌಸ್ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಅಷ್ಟು ನೋಡಿ ಕ್ಲಿಯರಾಗಿ ನಾನು ಸ್ಟಿಚಿಂಗ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋನ ಯಾರು ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ವಿಡಿಯೋ ಫಾಸ್ಟ್ ಆಗ್ತು ಅಂದರೆ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಅಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ಸೆಟ್ಟಿಂಗಲ್ಲಿ ನಿಮಗೆ ಯಾವ ಸ್ಪೀಡಲ್ಲಿ ಬೇಕು ವಿಡಿಯೋ ಆ ಸ್ಪೀಡಲ್ಲಿ ವಿಡಿಯೋನ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಓಕೆ, ಈಗ ಇನ್ನೊಂದು ಸೈಡು ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. 1.5 ಇಂಚಿಗೆ ಸ್ಲೀವ್, 1.5 ಇಂಚು ಮಾರ್ಕಿಂಗಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಸ್ಟ್ರೈಟಾಗಿ ಬರಲಿ ಸ್ಟಿಚ್ಚು. ಓಕೆ, ಪ್ರತಿಯೊಂದು ಭಾಗನೂ ನಾನು ಈ ವಿಡಿಯೋದಲ್ಲಿ ಒಂದೇ ಬ್ಲೌಸನ್ನು 5 ಭಾಗಗಳಾಗಿ ಮಾಡಿ ತೋರಿಸಿದ್ದೀನಿ ಸ್ಟಿಚಿಂಗಿಂದು. ನೋಡ್ಕೊಳ್ಳಿ ಕ್ಲೀನಾಗಿ. ಒಂದು ಬ್ಲೌಸ್ ಬಂದುಬಿಟ್ಟು 20 ಮಿನಿಟ್ಸಲ್ಲಿ ಸ್ಟಿಚ್ ಮಾಡ್ಬೋದು ಕರೆಕ್ಟಾಗಿ ನೀವು ಎಲ್ಲ ಭಾಗನೂ ಕಟಿಂಗ್ ಮಾಡಿಟ್ಕೊಂಡ್ರೆ. ಓಕೆ, ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ಕ್ಲೀನಾಗಿ ಎಲ್ಲ ಲೆವೆಲ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತ ಬನ್ನಿ. ಇಲ್ಲಾಂದರೆ ಕೆಳಭಾಗದಲ್ಲಿ ಇರೋಂಥ ಬಟ್ಟೆ ಡಬಲ್ ಫೋಲ್ಡ್ ಸಿಕ್ಕೊಂಡು ಸ್ಟಿಚಿಂಗ್ ಎಲ್ಲಿ ಬೇಕಲ್ಲಾಗತ್ತೆ, ಮತ್ತೆ ಸ್ಟಿಚಿಂಗ್ ಬಿಚ್ಚಬೇಕಾಗತ್ತೆ. ಹಾಗಾಗಿ ಸ್ಟ್ರೈಟಾಗಿ ನೋಡಿ, ನೋಡಿಕೊಂಡು ಕ್ಲೀನಾಗಿ ಲೆವೆಲ್ ಮಾಡಿಕೊಂಡು ಹಾಕಿ ರಫ್ ಮಾಡಿ ಈ ರೀತಿ ಒಂದಕ್ಕೊಂದು. ನೋಡಿ, ನಾನಿವಾಗ ಫುಲ್ ಸ್ಟಿಚಿಂಗ್ ಆಗಿದೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಪ್ರತಿಯೊಂದು ಭಾಗನೂ ನೋಡಿ. ನೋಡಿ, ಇಲ್ಲಿ ಪ್ಲಸ್ ಮಾರ್ಕಲ್ಲಿರಬೇಕು. ಇದನ್ನು ಸ್ಲೀವ್ಸು ಅಲ್ಲಿಂದ ಬಕ್ಕಲ್ಲು ಜಾಯಿಂಟ್ ಇರತ್ತಲ್ವ, ಸೇಮ್ ಬರಬೇಕಾಗತ್ತೆ. ನೋಡಿ, ಎಲ್ಲ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಪೂರ್ತಿ ತೋರಿಸ್ತಾ ಇದ್ದೀನಿ. ಯಾರ್ಯಾರು ವೀಡಿಯೋನ ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ ನೋಡಿ. ಓಕೆ ಫ್ರೆಂಡ್, ಬಾಯ್ ಬಾಯ್. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.